ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಘಟಕದ ವತಿಯಿಂದ ಜನವರಿ ಹದಿನಾಲ್ಕರಂದು ಎಸ್ಸಿ ಎಸ್ಟಿ ಹಾಗೂ ಹಿಂದುಳಿದ ವರ್ಗದವರಿಗೆ ಸೇರಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ಎಲ್ ದಿವಾಕರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಮಿತಿ ವತಿಯಿಂದ ನಿರಂತರವಾಗಿ ಸಾಮಾಜಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಬರಲಾಗಿದ್ದು, ಶೈಕ್ಷಣಿಕವಾಗಿ ಸಾಧನೆಗೈದ ವಿದ್ಯಾರ್ಥಿಗಳನ್ನು ಗುರುತಿಸಿ ಸನ್ಮಾನ ಮಾಡಲಾಗ್ತಿದೆ. ಜನವರಿ ಹದಿನಾಲ್ಕರಂದು ಮಡಿಕೇರಿಯ ಮೈತ್ರಿ ಭವನದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೂವತ್ತೈದನೇ ವರ್ಷದ ಕಾರ್ಯಕ್ರಮ ನಡೆಯಲಿದೆ. ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ, ಪದವಿ, ಸ್ನಾತಕೋತ್ತರ ಪದವಿ, ವೈದ್ಯಕೀಯ, ಇಂಜಿನಿಯರ್, ಡಿಪ್ಲೊಮಾ ಸೇರಿದಂತೆ ಇನ್ನಿತರ ಶಿಕ್ಷಣದಲ್ಲಿ ಹೆಚ್ಚು ಅಂಕ ಪಡೆದು ತೇರ್ಗಡೆಯಾದವರನ್ನು ಸನ್ಮಾನಿಸಿ ಗೌರವಿಸಲಾಗುವುದು ಎಂದರು.
ನಾವು ಈ ಮೂವತ್ತ್ನಾಲ್ಕು ವರ್ಷ ಮಾಡಿದಂಥ ಸನ್ಮಾನ ಮಾಡಿದಂಥ ವಿದ್ಯಾರ್ಥಿಗಳು ಈ ದಿನ ಹಲವಾರು ವಿದ್ಯಾರ್ಥಿಗಳು ಉನ್ನತ ಅಧಿಕಾರಿಗಳಾಗಿದ್ದಾರೆ, ಹಲವಾರು ಜನ ಡಾಕ್ಟ್ರುಗಳಾಗಿದ್ದಾರೆ, ಹಲವಾರು ಜನ ಇಂಜಿನಿಯರ್ಗಳಾಗಿದ್ದಾರೆ ಮತ್ತು ಕೆಲವರೆಲ್ಲ ಕೆಲವು ಇಲಾಖೆಗಳಲ್ಲಿ ಒಳ್ಳೆ ಪೊಸಿಷನ್ ಅಂದರೆ ಒಳ್ಳೆ ಇದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದಕ್ಕೆ ಕಾರಣಕರ್ತ ಕಾರಣ ಅಂದರೆ ನಮ್ಮ ದಲಿತ ಸಂಘರ್ಷ ಸಮಿತಿ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತರು ಅವ್ರ ಮಕ್ಕಳೆಲ್ಲ ಅವ್ರ ತಂದೆ ತಾಯಿ ಎಲ್ಲರೂ ಕೂಲಿ ಕಾರ್ಮಿಕರು. ಇದು ನಾವು ಕೆಲವು ಗ್ರಾಮಗಳಿಗೆ ಹೋದಾಗ ಆ ಕೂಲಿ ಕಾರ್ಮಿಕರ ಮಕ್ಕಳು ತುಂಬ ಇದರಲ್ಲಿ ಓದೋದ್ರಲ್ಲಿ ಭಾರಿ ಮುಂದುವರಿತಾರೆ. ಅಂದರೆ ಅವರಷ್ಟು ಅವರ ಮಾರ್ಕ್ ನೋಡಿದಾಗ ನಮಗೆ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ತನಕ ಬಂದಾಗುತ್ತವೆ. ಹಾಗಾಗಿ ಇಂಥ ವಿದ್ಯಾರ್ಥಿಗಳನ್ನ ಸಮಾಜದಲ್ಲಿ ಎಲ್ಲ ರೀತಿಯ ಸೌಕರ್ಯ ಕೊಟ್ಟು ಓದಿಸ್ಬೇಕಂತ ಒಂದು ಛಲದಿಂದ ನಾವು ಇಂಥ ಒಂದು ಕಾರ್ಯಕ್ರಮನ ಮಾಡ್ತಿರೋದು. ಈಗ ತಾವು ನೋಡಿದಂಗೆ ಪತ್ರಿಕೆ ನೋಡಿರ್ಬೋದು, ನಾವು ಸರ್ಕಾರಿ ಶಾಲೆಗಳಿಗೆ ಹೋಗಿ ನೈನ್ ಟೇಬಲ್ ಹೋದಂಥ ಬಂದಂಥ ಶಾಲೆಗಳಿಗೆ ನಾವು ಶಿಕ್ಷಕರಿಗೆ ಆನರ್ ಮಾಡೋ ಕಾರ್ಯಕ್ರಮನ ಸುಮಾರು ಎಂಟು ವರ್ಷದಿಂದ ಮಾಡ್ಕೊಂಡು ಬರ್ತಿದ್ದೀವಿ. ನಾನು ಆ ಗಮನಿಸಿದೆ, ನಾವು ಮಾಡುವಾಗ ನಮ್ಮ ಕೊಡಗು ಜಿಲ್ಲೆ ಎಜುಕೇಷನ್ಗೆ ಹದಿನಾಲ್ಕು ರಾಜ್ಯದಲ್ಲಿ ಹದಿನಾಲ್ಕನೇ ಸ್ಥಾನದಲ್ಲಿತ್ತು. ಇವತ್ತು ಕೊಡಗು ಜಿಲ್ಲೆ ನಾಲ್ಕನೇ ಸ್ಥಾನದಲ್ಲಿ ಬಂದಿದೆ. ಇದಕ್ಕೆ ಕಾರಣ ಅಂತಂದರೆ ನಾವು ನಾವು ಈ ಒಂದು ನಮ್ಮ ಸಂಘಟನೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವೆಲ್ಲ ಸುಮಾರು ಕೊಡಗು ಜಿಲ್ಲೆಯಲ್ಲಿ ವರ್ಷಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಕಾಲೇಜುಗಳು ಕಾಲೇಜು ಪ್ರೌಢಶಾಲೆ ಮತ್ತು ಡಿಗ್ರಿ ಕಾಲೇಜುಗಳಿಗೆ ಹೋಗಿ ಆನರ್ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಿದ್ವಿ. ಆ ಶಿಕ್ಷಕರಿಗೆ ಒಂದು ಸ್ಫೂರ್ತಿ ಕೊಡುವಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಡ್ತಿದ್ವಿ. ಆ ಮಾಡಿದಂಥ ಕಾರ್ಯಕ್ರಮದಲ್ಲಿ ಇವತ್ತು ಈ ರೀತಿ ರಿಸಲ್ಟ್ ಬರಲಿಕ್ಕೆ ಕಾರಣವೇ ಈ ನಮ್ಮ ಕಾರ್ಯಕ್ರಮದಿಂದ. ಹಾಗಾಗಿ ನಾವು ಈ ದಿನ ಮೂವತ್ತೈದನೇ ವರ್ಷ ಕಾರ್ಯಕ್ರಮನ ಮಾಡ್ತಿದ್ದೀವಿ. ಮೂವತ್ತೈದನೇ ವರ್ಷ ನಾವು ಹದಿನಾಲ್ಕನೇ ತಾರೀಕು ಮಂಗಳವಾರ ಮೈತ್ರಿ ಭವನದಲ್ಲಿ ನಾವು ಕಾರ್ಯಕ್ರಮನ ಮಾಡ್ತಿದ್ದೀವಿ. ಮತ್ತು ಇದರ ಜೊತೆಯಲ್ಲಿ ನಾವು ಈ ಎಲ್ಲ ಕಡೆ ಹಳ್ಳಿಗಳಿಗೆ ಹೋದಾಗ ನಾವು ಗಮನಿಸಿದಂಥ ಒಂದು ವಿಷಯನ ನಮ್ಮ ತಾಲೂಕು ಸಂಚಾಲಕರಾದ ದೀಪಕ್ ಅವರು ಅದರ ಬಗ್ಗೆ ಮಾತಾಡ್ತಾರೆ. ಹಾಗಾಗಿ ನಾನು ಈ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಬೇಕಂತ ಕೇಳ್ಕೊಳ್ತಾ.
ತಾಲೂಕು ಸಂಚಾಲಕ ದೀಪಕ್ ಪೊನ್ನಪ್ಪ ಮಾತನಾಡಿ, ಅಂದಿನ ಕಾರ್ಯಕ್ರಮವನ್ನು ಜಿಲ್ಲಾಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಎಚ್ ವಿ ದೇವದಾಸ್ ಉದ್ಘಾಟಿಸಲಿದ್ದಾರೆ. ಮುಖ್ಯ ಭಾಷಣಗಾರರಾಗಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕಿ ಎಚ್ ಪಿ ನಿರ್ಮಲಾ, ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಪಾಲ್ಗೊಳ್ಳಲಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ನಂಜುಂಡಯ್ಯ, ಶ್ರೀ ರಾಜರಾಜೇಶ್ವರಿ ದೇವಾಲಯ ಧರ್ಮದರ್ಶಿ ಎಚ್ ಎಸ್ ಗೋವಿಂದಸ್ವಾಮಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಅರ್ಹ ವಿದ್ಯಾರ್ಥಿಗಳು ಜನವರಿ ಹತ್ತರೊಳಗೆ ಅಂಕಪಟ್ಟಿ ಹಾಗೂ ಜಾತಿ ದೃಢೀಕರಣ ಪತ್ರವನ್ನು ದಲಿತ ಸಂಘರ್ಷ ಸಮಿತಿ ಕಚೇರಿ, ಗಂಗೋತ್ರಿ ಕಟ್ಟಡ, ಮಡಿಕೇರಿ ಈ ವಿಳಾಸಕ್ಕೆ ಕಳುಹಿಸಬಹುದಾಗಿದೆ ಎಂದು ದೀಪಕ್ ತಿಳಿಸಿದರು.
ಅದೇ ರೀತಿ ಮತ್ತೋರ್ವ ಸಮಾಜ ಸೇವಕರಾಗಿರ್ತಕ್ಕಂತಹ ವಕ್ತಾರರು ಕೆ ಪಿ ಸಿ ಸಿ ಆಗಿರ್ತಕ್ಕಂಥ ಸಂಕೇತ್ ಪೋಯ್ ಅವರು, ಇವರು ಕೂಡ ಮುಖ್ಯ ಭಾಷಣವನ್ನು ಮಾಡಲಿದ್ದಾರೆ. ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡ್ತಾ ಇರುವಂಥವರು Shri K Ramarajan I P S, Kodagu ಜಿಲ್ಲಾ ಪೊಲೀಸ್ ಅಧೀಕ್ಷಕರು, ಇವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ನಂಜುಂಡಯ್ಯ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಜಿಲ್ಲಾ ಆಸ್ಪತ್ರೆ ಕೊಡಗು ಮಡಿಕೇರಿ, ಇವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಎಚ್ ಎಸ್ ಗೋವಿಂದಸ್ವಾಮಿ, ಧರ್ಮದರ್ಶಿಗಳು, ರಾಜರಾಜೇಶ್ವರಿ ದೇವಾಲಯ ಕರಡಂಗೇರಿ, ಇವರು ಕೂಡ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸೌಮ್ಯ ಪ್ರಕಾಶ್, ಸ್ತ್ರೀರೋಗ ತಜ್ಞೆ ಮಡಿಕೇರಿ, ದಂಬೆಕೋಡಿ ಭೀಷ್ಮ ಮಾದಪ್ಪ ದಾನಿಗಳು ಮತ್ತು ಸಮಾಜ ಸೇವಕರು, ಅಂಬೇಕಲ್ ಕುಶಾಲಪ್ಪ ಅಧ್ಯಕ್ಷರು ಸರ್ವೋದಯ ಸಮಿತಿ, ಅದೇ ರೀತಿ ವಿ ಎಂ ಶರೀನ್ ಮಾಲೀಕರು ಗ್ರೀನ್ಲ್ಯಾಂಡ್ ಹೋಟೆಲ್, ಎನ್ ವೀರಭದ್ರಯ್ಯ ವಿಭಾಗೀಯ ಸಂಚಾಲಕರು ಕೊಡಗು ಜಿಲ್ಲೆ, ಎಚ್ ಜಿ ಹಂಸ ಅಧ್ಯಕ್ಷರು ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್, ಸೂರಜ್ ಹೊಸೂರು ಅಧ್ಯಕ್ಷರು ಸಾಮಾಜಿಕ ಜಾಲತಾಣ ಕೊಡಗು ಜಿಲ್ಲಾ ಕಾಂಗ್ರೆಸ್, ಎಚ್ ಕೆ ಸತೀಶ್ ಸದಸ್ಯರು ನಗರಸಭೆ ಮಡಿಕೇರಿ. ಅದೇ ರೀತಿಯಾಗಿ ಅತಿಥಿಗಳು ಪ್ರದೀಪ್ ಕರ್ಕೇರ ಸಮಾಜ ಸೇವಕರು ಮಡಿಕೇರಿ, ವರದರಾಜ್ ಜ್ಯೋತಿಷ್ಯರು ವೀರಭದ್ರ ಪಾಷಾಣಮೂರ್ತಿ ದೇವಾಲಯ ಅಶೋಕ್ಪುರ ಮಡಿಕೇರಿ ಇವರು, ಜ ಜಿಲ್ಲಾ ಸಂಘಟನಾ ಸಂಚಾಲಕರಾದಂತಹ ಡಿ ಜೆ ವೀರಪ್ಪ ಅವರು, ಟಿ ಆರ್ ಸುರೇಶ್ ಅವರು ವಕ್ತಾರರು ಜಿಲ್ಲಾ ಕಾಂಗ್ರೆಸ್, ಅದೇ ರೀತಿ ಎ ಪಿ ದೀಪಕ್ ತಾಲೂಕು ಸಂಚಾಲಕರು, ಎಚ್ ಆರ್ ಜಗದೀಶ್ ತಾಲೂಕು ಸಂಚಾಲಕರು ಪೊನ್ನಂಪೇಟೆ, ಸಂತೋಷ್ ಕುಮಾರ್ ಜಿಲ್ಲಾ ಸಂಚಾಲಕರು ವಿದ್ಯಾರ್ಥಿ ಒಕ್ಕೂಟ, ಎಚ್ ಬಿ ಶಾಂತಪ್ಪ ಹೋಬಳಿ ಸಂಚಾಲಕರು ಶುಂಠಿಕೊಪ್ಪ, ಪ್ರೇಮ ಕೃಷ್ಣಪ್ಪ ಸದಸ್ಯರು ಜಿಲ್ಲಾ ಸಮಿತಿ, ಸಿ ಪಿ ಸಿದ್ದೇಶ್ವರ್ ನಗರ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ ಮಡಿಕೇರಿ, ಎಚ್ ಎಲ್ ಕುಮಾರ್ ದಲಿತ ಸಂಘರ್ಷ ಸಮಿತಿ ಸದಸ್ಯರು ಮಡಿಕೇರಿ. ಇಷ್ಟು ಜನ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಫೀಲ್ಡಿಗೆ ಹೋದಾಗ ಗಮನಿಸಿದಂಥ ಒಂದು ವಿಚಾರವನ್ನು ದೀಪಕ್ ಅವರು ಹೇಳ್ತಾರೆ ಅಂತ ದೇವಕರ್ ಸರ್ ಹೇಳಿದರು. ಸೊ ನಾವು ಮೂವತ್ತೈದು ವರ್ಷದಿಂದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ಕೊಂಡು ಬರ್ತಿರೋದಂತೂ ಕೇವಲ ಎಸ್ ಸಿ ಎಸ್ ಟಿ ಮೀಸಲ ವಿದ್ಯಾರ್ಥಿಗಳಿಗೆ ಮೀಸಲಾಗಿ ಇರಿಸಿದ್ವಿ. ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಸ ಮಾಡಬೇಕು. ಯಾಕೆಂದರೆ ಸಮಾಜದಲ್ಲಿ ಅವರೇ ಹಿಂದುಳಿದ ವರ್ಗ ಅಂತ ನಾವು ಪರಿಗಣನೆಗೆ ತಗೊಂಡು ಅವರಿಗೆ ಸನ್ಮಾನವನ್ನು ಮಾಡುವಂಥ ಕೆಲಸವನ್ನು ಇಷ್ಟು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದ್ವಿ. ಸೊ ನಾವು ಫೀಲ್ಡಿಗೆ ಹೋದಾಗ ಅಥವಾ ಸ್ಕೂಲ್ಗಳಿಗೆ ಸನ್ಮಾನ ಮಾಡ್ಲಿಕ್ಕೆ ಹೋದಾಗ ಅಲ್ಲಿ ವಿದ್ಯಾರ್ಥಿಗಳನ್ನು ಅವ್ರದ್ದು ಪರ್ಸೆಂಟೇಜನ್ನು ಗಮನಿಸಿದಾಗ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜೊತೆಗೆ ಆ, ಎಲ್ಲ ಒ ಬಿ ಸಿಗಳಿಗೂ ಕೂಡ ಅವರು ಕೂಡ ಬಡತನದಲ್ಲೇ ಇದ್ದಾರೆ. ಅವರು ಕೂಡ ಅದು ಅಲ್ಲಿ ಕೂಡ ಆ, ವಿದ್ಯಾವಂತರಿದ್ದಾರೆ, ವಿದ್ಯಾ ವಿದ್ಯಾವಂತ ವಿದ್ಯಾರ್ಥಿಗಳಿದ್ದಾರೆ, ಬುದ್ಧಿವಂತ ವಿದ್ಯಾರ್ಥಿಗಳಿದ್ದಾರೆ. ಸೊ ಅವರ ಜನಾಂಗದಲ್ಲಿ ಯಾರಾದರೂ ಅವರನ್ನ ಅಂತ ವಿದ್ಯಾರ್ಥಿಗಳನ್ನ ಗುರುಸ್ ಗುರುತಿಸಿ ಸನ್ಮಾನವನ್ನ ಮಾಡುವಂಥದ್ದಿರ್ಬೋದು ಅಥವಾ ಹೆಚ್ಚಿನ ಶಿಕ್ಷಣಕ್ಕೆ ಉತ್ತೇಜನ ನೀಡುವಂಥದ್ದಿರ್ಬೋದು. ಆ ರೀತಿ ಮಾಡಿದಾರ ಅಂತ ಗಮನಿಸಿದಾಗ ಯಾರು ಕೂಡ ಯಾವ ಸಂಘಟನೆ ಕೂಡ ಮಾಡ್ತಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದು ನಾವು ಎರಡು ವರ್ಷಗಳಿಂದ ಆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಿದ್ಯಾರ್ಥಿಗಳ ಜೊತೆಗೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಯಾರ್ಯಾರಿದ್ದಾರೆ ಎಲ್ಲ ಒಂದು ಆ, ವಿದ್ಯಾರ್ಥಿಗಳಿಗೂ ಕೂಡ ಅವರನ್ನು ಕೂಡ ಗುರುತಿಸಿ ಸನ್ಮಾನವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸೊ ಇದನ್ನ ಆ, ಮ- ನಾನು ಈ ನಿಮ್ಮ ಸ- ನಿಮ್ಮ ಸಮ್ಮುಖದಲ್ಲಿ ಹೇಳಲಿಕ್ಕೆ ಬಯಸೋದು, ಆ ಆ, ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕ ಪಂಗಡಗಳಿಗೆ ಸೀಮಿತವಾಗಿರೋ ಸಂಘಟನೆಗಳು ಬೇಕಾದಷ್ಟಿದೆ. ಸೊ ಎಲ್ಲ ಅವರು ಬೇರೆ ಬೇರೆ ಕೆಲಸಗಳಲ್ಲೇ ಅವರು ತೊಡಗಿಕೊಂಡಿದ್ದಾರೆ. ಸೊ ಅದನ್ನೆಲ್ಲ ಬದಿಗಿಟ್ಟು ಎಜುಕೇಶನ್ಗೆ ಒತ್ತು ಕೊಟ್ಟಿದ್ದೆ ಆದಲ್ಲಿ ಅಟ್ಲೀಸ್ಟ್ ಬೇರೆ ಜನಾಂಗದ ವಿದ್ಯಾರ್ಥಿಗಳಿಗೆ ಫೋಕಸ್ ಮಾಡೋದು ಬೇಕಿಲ್ಲ. ಅವರ ಜನಾಂಗದಲ್ಲಿ ಯಾರು ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ಯಾರಿಗೆ ಅವಶ್ಯಕತೆ ಇದೆ, ನೀಡಿದೆ ಅಂತ ವಿದ್ಯಾರ್ಥಿಗಳಿಗೆ ಸನ್ಮಾನವನ್ನು ಸ- ಮ- ಮಾಡೋದಿರ್ಬೋದು, ಅವರಿಗೆ ಉತ್ತೇಜನವನ್ನು ಕೊಡುವಂತ ಮಾಡಿದ್ದೇ ಅದರಲ್ಲಿ ಪ್ರತಿಯೊಂದು ಇಡೀ ಮ- ಬಡವರ್ಗ ಅಂತ ಏನಿದೆ ಪ್ರತಿಯೊಬ್ಬರು ಕೂಡ ಮೇಲ್ವರ್ಗಕ್ಕೆ ಬಂದೇ ಬರ್ತಾರೆ, ಮೇ- ಮ- ಸಮಾಜದ ಮುಖ್ಯವಾಹಿನಿಗೆ ಬಂದೇ ಬರ್ತಾರೆ, ಅವ್ರಿಗೂ ಕೂಡ ಒಂದು ಅವಕಾಶ ಸಿಗುತ್ತೆ. ಸೊ ಇದನ್ನ ಆ, ಮುಖ್ಯ ಪಾಯಿಂಟ್ ಆಗಿ ಇಟ್ಕೊಂಡು ನೀವೆಲ್ಲರೂ ನೀವು ಕೂಡ ಆ, ಸಮಾಜದಲ್ಲಿರ್ತಕ್ಕಂಥ ಬೇರೆ ಬೇರೆ ಸಂಘಟನೆಗಳಿಗೆ ಗಮನ.
ಸುದ್ದಿಗೋಷ್ಠಿಯಲ್ಲಿ ವಿಭಾಗೀಯ ಸಂಚಾಲಕ ವೀರಭದ್ರಯ್ಯ, ಜಿಲ್ಲಾ ಸಂಘಟನಾ ಸಂಚಾಲಕ ಡಿಜೆ ಈರಪ್ಪ, ಪೊನ್ನಂಪೇಟೆ ತಾಲೂಕು ಸಂಚಾಲಕ ಎಚ್ಆರ್ ಜಗದೀಶ್, ಮಹಿಳಾ ಘಟಕದ ಸಂಚಾಲಕಿ ಪಿಆರ್ ಸೀತಾ ಹಾಜರಿದ್ದರು.